ಹಲೋ ಎವ್ರಿವನ್, ನಾನು ನಿಮ್ಮ ಮನೆ ಮಗಳು vindya Prakash. ಇವತ್ತು ನಾನು ನಿಮಗೆ ಹೇಗೆ ಪುರಿ ಉಂಡೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಹಲೋ ಎವ್ರಿವನ್, ನಾನಿವತ್ತು ಪೂರಿ ಉಂಡೆ ಮಾಡೋದನ್ನ ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಮೆಜರ್ಮೆಂಟ್ ಬೌಲಲ್ಲಿ ನಾನು ಒಂದು ಕಾಲು ಕಪ್ ಆಗಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ತೊಗೊಂಡಾದಮೇಲೆ ಈ ಬೆಲ್ಲ ಆಲ್ರೆಡಿ ಮೆಲ್ಟ್ ಆಗಿದೆ. ಮೆಲ್ಟ್ ಆಗಿರೋದನ್ನ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಇದು ಕ್ಲೀನ್ ಆದಮೇಲೆ ನೋಡಿ ಈ ರೀತಿ ಇದೆ. ಇದು ಗಟ್ಟಿ ಆಗಬೇಕು. ಗಟ್ಟಿ ಅಂತ ಅಂದರೆ ನಾನು ಇಲ್ಲೊಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಈ ನೀರೊಳಗೆ ಹಾಕಿದ್ರೆ ಅದು ಟಣ್ಣಂತ ಸೌಂಡ್ ಬರಬೇಕು. ಆಮೇಲೆ ಇದಕ್ಕೆ ಮೆಜರ್ಮೆಂಟ್ ತುಂಬ ಇಂಪಾರ್ಟೆಂಟು. ಒಂದೂವರೆ ಬೌಲ್ ನಾವು ಬೆಲ್ಲ ತಗೊಂಡ್ರೆ ಒನ್ is to four ನಾವು ಕಡಲೆಪುರಿ ತಗೋಬೇಕಾಗತ್ತೆ. ಕಡಲೆಪುರಿ ಸ್ವಲ್ಪ ಕ್ರಿಸ್ಪಿ ಆಗಿದ್ದರೆ ಚೆನ್ನಾಗಿ ಬರುತ್ತೆ. ತುಂಬ ಈಸಿ ರೆಸಿಪಿ ಇದು. ಯಾರು ಬೇಕಾದರೂ ಹೊಸ್ದಾಗಿ ಮಾಡೋರು ಕೂಡ ಮಾಡ್ಬೋದು, ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈಗ ಆಗಿದೆ ಅಂತ ಅನಿಸುತ್ತೆ. ಇದನ್ನು ನೀರಿಗೆ ಹಾಕ್ಕೋಬೇಕು. ನೀರಿಗೆ ಹಾಕ್ಕೊಂಡ್ರೆ ಅದು ಈ ಥರ ಆಗುತ್ತೆ. ಇದು ಕೈಗೆ ಈಸಿಯಾಗಿ ಬರಬೇಕು. ನೋಡಿ ಇಲ್ಲಿ ಬಂತು. ಇದನ್ನು ನೀರೊಳಗೆ ಹಾಕಿದ್ರೆ ಟಣ್ ಅಂತ ಶಬ್ದ ಬರ್ತಿದೆ. ಈಗ ಅದಾಗಿದೆ. ಈಗ ಇದಾಗಿರೋದ್ರಿಂದ ನಾವಿದಕ್ಕೆ ಕಡಲೆಪುರಿ ಹಾಕೋಣ. ಕಡಲೆಪುರಿ ನಾನು ಆಲ್ರೆಡಿ ಮೆಜರ್ಮೆಂಟ್ ತಗೊಂಡು ಇಟ್ಕೊಂಡಿದ್ದೀನಿ. ನಂಗೆ ಗೊತ್ತಾಗಿದೆ ಅದಕ್ಕೆ ಎಷ್ಟು ಬೇಕು ಅಂತ. ಅದೇ ಹೇಳಿದ್ನಲ್ಲ, ಒನ್ is to four ಅಷ್ಟೇ. It's very easy. Stove off ಮಾಡ್ಕೊಬಿಡ್ಬೇಕು. Of ಮಾಡಿಕೊಂಡು ಹೀಗೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ಇದನ್ನು ಸ್ವಲ್ಪ ಬಿಸಿ ಇರೋ ಹಾಗೇ ಉಂಡೆ ಕಟ್ಟಬೇಕಾಗತ್ತೆ. ಇಲ್ಲ ಅಂತಂದರೆ ತುಂಬ ಗಟ್ಟಿ ಆದರೆ ಅದು ಉಂಡೆ ಕಟ್ಟೋಕ್ಕಾಗಲ್ಲ ಅಷ್ಟೇ. ಇನ್ನೇನು ಪ್ರಾಬ್ಲಮ್ ಏನಾಗಲ್ಲ, ಉಂಡೆ ಕಟ್ಟೋಕ್ಕಾಗಲ್ಲ, ಅದನ್ನು ಹಾಗೆ ತಿನ್ನಬೇಕಾಗತ್ತೆ. ಅದನ್ನೇ ಕಟ್ಬಿಡಬೇಕು. ಬಟ್ ನನಗೆ ಸ್ವಲ್ಪ ಕೈ ಬಿಸಿ. ನೋಡಿ ಪೂರಿ ಉಂಡೆ ರೆಡಿ ಇದೆ. ಮಾಡೋದೆಷ್ಟು ಈಸಿ ಅಂತ ಗೊತ್ತಾಯ್ತಲ್ಲ, ಒಂದು ಸಲ ಟ್ರೈ ಮಾಡಿ. Thank you.